ನಮಸ್ತೆ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಚಾನಲ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇನ್ನೂ ಯಾರು ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ಯೋತಿಷ್ಯದಲ್ಲಿ ಎಷ್ಟೆಲ್ಲ ಸತ್ಯಾಂಶ ಅಡಗಿದೆ ಅನ್ನೋದಕ್ಕೆ ನಾನು ಪದೇ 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 ಅನೇಕ ಕಾರ್ಯಕ್ರಮಗಳು ನಿಮ್ಮ ಮುಂದೆ ತರ್ತಾ ಇದ್ದೀನಿ ವೀಕ್ಷಕರೇ. ಅದೇ ರೀತಿ ಬಹಳ ಮುಖ್ಯವಾದ ಎಲ್ಲ ಮಾಧ್ಯಮಗಳಲ್ಲೂ ಕಳೆದ ಎರಡು ದಿನಗಳಿಂದ ಬರ್ತಾ ಇರೋಂಥ ಒಂದು ಸುದ್ದಿ ನಟ Darshan ಬಗ್ಗೆ. ನಟ Darshan ಬಗ್ಗೆ ಇದೇ ವರ್ಷದ ಜನವರಿ ಮೂವತ್ತೊಂದನೇ ತಾರೀಕು ಎಸ್ ನೈನ್ ಮೀಡಿಯಾ ಅನ್ನೋ ನಮ್ಮ ಚಾನಲ್ನಲ್ಲಿ ಒಂದು ಕಾರ್ಯಕ್ರಮವನ್ನು ನಾನು ಮಾಡಿರ್ತೀನಿ. ಆ ಕಾರ್ಯಕ್ರಮ Darshan ಜಾತಕದ ಫಲ ಹೇಗಿದೆ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಮಾಡಿರ್ತೀನಿ. ಆ ವಿಚಾರದ ಬಗ್ಗೆ ನಾವು ಮಾತಾಡೋಕ್ಕೆ ಮುಂಚೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನೇಕ ವಿಚಾರಗಳು ಸಮಾಜದಲ್ಲಿ ಆಗು ಹೋಗ್ತಾ ಇರುವಂಥ ಅನೇಕ ವಿಚಾರಗಳನ್ನ ಜ್ಯೋತಿಷದ ಗ್ರಹಗಳ ಲೆಕ್ಕಾಚಾರದ ಮೇಲೆ ಹೇಳ್ಬೋದು ಅನ್ನೋದಕ್ಕೆ ಇದು ಒಂದು ಸತ್ಯ ಸಂಗತಿ ವೀಕ್ಷಕರೇ. ಕಳೆದ ಜನವರಿ ಮೂವತ್ತೊಂದನೇ ತಾರೀಕು Darshan ಅವರ ಜಾತಕವನ್ನು ಪರಿಶೀಲನೆ ಮಾಡಲಾಗಿ ಅದರಲ್ಲಿ ಬಹಳ ಸ್ಪಷ್ಟವಾಗಿ ಅದನ್ನು ನಾನು ಉಲ್ಲೇಖ ಮಾಡಿ ಹೇಳಿದ್ದೀನಿ. ಅವರು ಏನೇ ತೀರ್ಮಾನ ತಗೊಳ್ಳೋಕೆ ಮುಂಚೆ ತುಂಬ ಯೋಚನೆ ಮಾಡಿ ತೀರ್ಮಾನಗಳನ್ನ ತಗೋಬೇಕಾಗತ್ತೆ. ಯಾವುದೇ ವಿಚಾರ ಇರ್ಬೋದು. ದಾಂಪತ್ಯ ಜೀವನದಲ್ಲಿ ಆಗಾಗ್ಗೆ ಆಗಾಗ್ಗೆ ತೊಂದರೆಗಳಾಗ್ತಾ ಇರುತ್ತೆ ಇವ್ರ ಜಾತಕ ಪ್ರಕಾರ. ಅವರು ವೈವಾಹಿಕವಾದ ಒಂದು ಮುಹೂರ್ತ ಸರಿ ಇಲ್ಲ. ಸ್ತ್ರೀ ಸಂಬಂಧಪಟ್ಟಂಥ ವಿವಾದಗಳಲ್ಲಿ Darshan ಅವರು ಸಿಕ್ಕಾಕೊಂತಾರೆ. ಸರ್ಕಾರಿ ಸಂಬಂಧಪಟ್ಟಂಥ ವಿವಾದದಲ್ಲಿ Darshan ಅವರು ತಗಲಾಕೊಳ್ಳುವಂಥ ಸಾಧ್ಯತೆಗಳಿದ್ದಾವೆ. ಇವೆಲ್ಲ ಅವರ ಒಂದು ಲ ಜನ್ಮ ಕುಂಡಲಿಯನ್ನು ನೋಡಿ ಅವರ ಒಂದು ಜಾತಕ, ಶ್ರೀಮತಿ ವಿಜಯಲಕ್ಷ್ಮಿ ಅವರ ಜಾತಕ, ಹಾಗೆ ಅವ್ರ ಮದುವೆ ಆದಂತಹ ಒಂದು ದಿನಾಂಕದ ಒಂದು ಜಾತಕವನ್ನು ನೋಡಿ ಅವ್ರ ಬಗ್ಗೆ ಒಂದು ಈ ಕಾರ್ಯಕ್ರಮವನ್ನು ಹೇಳಿದ್ದೆ. ಅದೇ ರೀತಿಯಾಗಿ ಇವತ್ತು Darshan ಅವರು ಒಂದು ಸ್ತ್ರೀ ಸಂಬಂಧಪಟ್ಟಂಥ ವಿವಾದದಲ್ಲಿ ಸಿಕ್ಕಾಕೊಂಡು ಸರ್ಕಾರಿ ಅಂದರೆ ಸರ್ಕಾರದಿಂದ ತೊಂದರೆಗಳನ್ನ ಅನುಭವಿಸಿ, ಸರ್ಕಾರ ಅಂತ ಹೇಳಿದ್ರೆ ಸ್ಟೇಷನ್ ಇರ್ಬೋದು, ಪೊಲೀಸವರು ಇರ್ಬೋದು, ಇವರೆಲ್ಲ ಸರ್ಕಾರ ಸಂಬಂಧಪಟ್ಟಂಥ ವ್ಯಕ್ತಿಗಳು. ಇವರಿಂದೆಲ್ಲ ಈ ಜಾತಕಕ್ಕೆ ತೊಂದರೆಗಳಾಗತ್ತೆ ಅಂತ ಹೇಳಿ ಕಳೆದ ಜನವರಿ ಮೂವತ್ತೊಂದನೇ ತಾರೀಕು ಇದೇ ಎಸ್ ನೈನ್ ಮೀಡಿಯಾ ಅಲ್ಲಿ ನಾನು ನಿಮಗೆ ಪೋಸ್ಟ್ ಮಾಡಿರ್ತೀನಿ, ಅದನ್ನು ನೀವು ಹೋಗಿ ನೋಡ್ಬೋದು.
ಇನ್ನೂ ಹದಿನೆಂಟು ತಿಂಗಳ ಕಾಲ ಅವ್ರ ಸಮಯ ಸರಿ ಇಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದೀನಿ. ಹದಿನೆಂಟು ತಿಂಗಳ ಕಳೆಯೋರ್ಗು ಖಂಡಿತವಾಗಿ ಅವ್ರ ತೊಂದರೆ ಇದ್ದೇ ಇರುತ್ತೆ. ಅವ್ರ ತೊಂದರೆಯಿಂದ ಮುಕ್ತಿ ಪಡೆಯುವಂಥದ್ದು ಈಗಿನ ಒಂದು ಮಾಹಿತಿಗಳು ನೋಡ್ತಾ ಇದೆ, ತುಂಬ ಕಷ್ಟ ಸಾಧ್ಯ ಅನ್ನಿಸ್ತಾ ಇದೆ. ಅವರು ಅವ್ರ ಮನೆಯವರು ಅವರ ಪರವಾಗಿ ಶಿವನ ಪೂಜೆಯನ್ನು ಮಾಡುವಂಥದ್ದು, ಮುನೇಶ್ವರ ಸ್ವಾಮಿಯ ಪೂಜೆಯನ್ನು ಮಾಡುವಂಥದ್ದು, ಇವೆಲ್ಲ ಮಾಡ್ತಾ ಬಂದರೆ ಖಂಡಿತವಾಗಿ ತೀರಾ ತೊಂದರೆಗಳಾಗುವಂಥದ್ದು ಕ್ರಮೇಣ ಸ್ವಲ್ಪ ಕಡಿಮೆ ಆಗಬಹುದು. ಬನ್ನಿ ವೀಕ್ಷಕರೇ, ನಾನು ಏನು ಹೇಳಿದ್ದೆ ಅವರ ಜಾತಕವನ್ನು ನೋಡಿ ಆ ವಿಜುವಲ್ಸ್ ನಾವು ನೋಡ್ತಾ ಬರೋಣ ವೀಕ್ಷಕರೇ. ಈ ಒಂದು ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ, ಜ್ಯೋತಿಷದಲ್ಲಿ ಸತ್ಯಾಂಶ ಇರೋದಕ್ಕೆ ಇದೊಂದು ನಿಮಗೆ ಜೀವಂತ ಉದಾಹರಣೆ ವೀಕ್ಷಕರೇ. ವೀಕ್ಷಕರೇ, ಮತ್ತೆ ಇಂತಹದೇ ಒಂದು ಕಾರ್ಯಕ್ರಮದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಆ ವಿಜುವಲ್ಸ್ ನೋಡಿ Darshan ಅವರಿಗೆ ನಾವು ಸಹ ಹಾರೈಸ್ಬೋದು. ಯಾವುದೇ ರೀತಿ ತೊಂದರೆ ಆಗದೆ ರೀತಿ ಬರಲಿ ಅಂಥೇಳಿ ನಮ್ಮದು ಹಾರೈಕೆ ಇರುತ್ತೆ. ಆದರೆ ಅವರು ಇವತ್ತು ತಗಲಾಕೊಂಡಿರುವಂಥ ವಿಚಾರ ನೋಡೋದಾದರೆ ಖಂಡಿತ ಕಷ್ಟ ಸಾಧ್ಯ ಅನ್ನಿಸ್ತಾ ಇದೆ. ಬಟ್ ಅವರು ಶಿವನ ಪೂಜೆ ಮಾಡೋದ್ರಿಂದ ಅವ್ರ ಮನೆಯವರು ಅವ್ರ ಪರವಾಗಿ ಖಂಡಿತ ಒಳಿತನ ಕಾಣ್ಬೋದು ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದೊಂದಿಗೆ. ಅಲ್ಲಿವರೆಗೂ ಧನ್ಯವಾದಗಳು. ಬಹಳ ಯಾವುದೇ ದೊಡ್ಡ ದೊಡ್ಡ ಪರಿಹಾರಗಳನ್ನ ಖಂಡಿತ ಮಾಡುವಂಥದ್ದು ಬೇಕಾಗಿಲ್ಲ. ಕೇವಲ ಕೆಲವು ಮಂತ್ರಗಳನ್ನ ಶ್ರೀಮತಿ ವಿಜಯಲಕ್ಷ್ಮಿಯವರು, Darshan ವಿಜಯಲಕ್ಷ್ಮಿಯವರು ಹಾಗೆ ಅವರ ಮನೆಯವರು ಪಠನೆ ಮಾಡ್ತಾ ಬಂದರೆ ಖಂಡಿತವಾಗಿ ಅವರಿಗೆ ಈ ವಿವಾದದಿಂದ ಖಂಡಿತವಾಗಿ ಆ ತೊಂದರೆಗಳನ್ನ ಖಂಡಿತ ದೂರ ಮಾಡ್ಕೋಬೋದು ವೀಕ್ಷಕರೇ. ಇಲ್ಲಿ ಎಲ್ಲದಕ್ಕೂ ಹೋಮ, ಪೂಜೆ, ಪುನಸ್ಕಾರವೇ ಒಂದು ಪರಿಹಾರ ಇರೋದಿಲ್ಲ. ಮತ್ತು Darshan ಅವರ ಒಂದು ಜಾತಕದ ಪ್ರಕಾರ ಕೆಲವೊಂದು ಬಾರಿ ಅವರ ಜಾತಕದ ಮೇಲೆ ಬಹಳ ಕೆಟ್ಟ ಕಣ್ಣಿನ ದೃಷ್ಟಿದೋಷಗಳು ಅವರ ಜಾತಕದಲ್ಲಿ ಕಂಡು ಬರ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಸ್ವಲ್ಪ ಅವರ ಮೇಲೆ ಸ್ವಲ್ಪ ವಾಮಾಚಾರಗಳು ನಡೆಯುವಂಥ ಒಂದು ಸಾಧ್ಯತೆಗಳಿರ್ತವೆ. ಅದರಿಂದ ಅವರು ಸಾಕಷ್ಟು ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ ವೀಕ್ಷಕರೇ. ಮುಂದಿನ ಹದಿನೆಂಟು ತಿಂಗಳ ಕಾಲ ಅವರು ಎಷ್ಟು ಎಚ್ಚರಿಕೆ ವಹಿಸ್ಕೊಂತಾರೆ, ಸಂಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ಅವ್ರು ಮಾಡುವಂಥ ಯಾವುದೇ ಒಂದು ವಿಶೇಷವಾದ ಒಂದು ಪ್ರಾಜೆಕ್ಟ್ಗಳಲ್ಲಿ ಅವರು ಸಾಕಷ್ಟು ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ಹಾಗೆ ಯಾವುದೋ ಒಂದು ಭೂ ವಿವಾದದಲ್ಲೂ ಸ್ವಲ್ಪ ತಗಲಾಕೊಳ್ಳುವಂಥ ಒಂದು ಸಂದೇಶ ಸನ್ನಿವೇಶಗಳು ಅವರ ಜಾತಕದ ಪ್ರಕಾರ ಕಂಡು ಬರ್ತಾ ಇದೆ ವೀಕ್ಷಕರೇ. ಅದರಿಂದ ಅವರು ದಾಂಪತ್ಯ ಜೀವನ ಚೆನ್ನಾಗಿರಲಿ. ನನ್ನ ಪ್ರಕಾರ ಈ ಒಂದು ಇಬ್ಬರ ಜಾತಕವನ್ನು ನೋಡಿದಾಗ ಖಂಡಿತ ವಿವಾಹ ವಿಚ್ಛೇದನ ಆಗದೆ ಇರೋದು ತುಂಬ ಒಳ್ಳೆ ಒಳ್ಳೆಯದು ವೀಕ್ಷಕರೇ. ಯಾಕಂತ ಹೇಳಿದ್ರೆ ವಿಜಯಲಕ್ಷ್ಮಿ ಅವರ ಜಾತಕ ಖಂಡಿತವಾಗಿ Darshan ಅವರಿಗೆ ಖಂಡಿತವಾಗಿ ಒಳ್ಳೆ ಯೋಗಗಳನ್ನ ಕಣ್ ತಂದುಕೊಟ್ಟಿದೆ. ವಿಜಯಲಕ್ಷ್ಮಿ ಅವರು ಕೆಲವೊಂದು ಸಾರಿ ಸ್ವಲ್ಪ ಹಠ ಮತ್ತು ಕೋಪವನ್ನು ಖಂಡಿತವಾಗಿ ಅವರು ಕಡಿಮೆ ಮಾಡಿಕೊಂಡ್ರೆ ಖಂಡಿತವಾಗಿ Darshan ದಂಪತಿಗಳ ಜೀವನ ಖಂಡಿತವಾಗಿ ಚೆನ್ನಾಗಿ ಆಗ್ಬರುತ್ತೆ ವೀಕ್ಷಕರೇ. ಇಲ್ಲಿ ಮಾಡಬೇಕಾಗಿರುವಂಥದ್ದು ಕೇವಲ ಒಂದು ನಾಲ್ಕು ಗ್ರಹಗಳ ಮಂತ್ರಗಳನ್ನ ಅವರು ಪ್ರತಿನಿತ್ಯ ಬೆಳಿಗ್ಗೆ ಎದ್ದು ಒಂದು ನಲವತ್ತೆಂಟು ಸಾರಿ ಪಠಿಸಿದ್ದೆ ಆದರೆ ಖಂಡಿತವಾಗಿ ಸಾಂಸಾರಿಕ ಜೀವನದಲ್ಲಿರುವಂಥ ಗೊಂದಲಗಳು ಖಂಡಿತವಾಗಿ ನಿವಾರಣೆ ಮಾಡ್ಕೋಬೋದು. Darshan ಅವರಿಗೆ ಮುಂದಿನ ಹದಿನೆಂಟು ತಿಂಗಳ ಕಾಲ ಸ್ವಲ್ಪ ಸ್ತ್ರೀ ವಿವಾಹದಲ್ಲಿ ಮತ್ತೆ ಕೆಲವೊಂದು ಸ್ತ್ರೀ ವಿವಾಹದಲ್ಲಿ ಸಿಕ್ಕಾಕೊಳ್ಳುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ ಜಾತಕದ ಪ್ರಕಾರ. ಅದರಿಂದ ಈ Darshan ಅವರ ಜಾತಕದಲ್ಲಿ ಬಹಳ ಮುಖ್ಯವಾಗಿ ಗುರು ಮತ್ತು ಕೇತು ಹಾಗೆ ಶನಿಗಳ ಒಂದು ಸಂಯೋಗ ಆಗಿರೋದ್ರಿಂದ ಇವರಿಗೆ ಖಂಡಿತವಾಗಿ ಯಾವುದೋ ಒಂದು ದೈವ ಬಲ ಇವ್ರನ್ನ ಕಾಪಾಡ್ತಾ ಇರುತ್ತೆ. ಎಲ್ಲ ಒಂದು ಸಮಯದಲ್ಲೂ ಇವರಿಗೆ ಆ ದೈವ ಬಲ, ನಾನು ಹೇಳಿರುವ ಹಾಗೆ ಅವರ ತೋಟದಲ್ಲಿದ್ದಂತಹ ಯಾವುದೋ ಒಂದು ಸರ್ಪ ಸಂಚಾರ ಇರ್ಬೋದು, ಹಾಗೆ ಮುನೇಶ್ವರ ಸಂಬಂಧಪಟ್ಟಂಥ ಒಂದು ದೇವ ದೇವರಿರ್ಬೋದು, ಅವ್ರಿಗೆ ಖಂಡಿತವಾಗಿ ಅವ್ರಿಗೆ ಕೈ ಹಿಡಿಯುತ್ತೆ ವೀಕ್ಷಕರೇ. ಅದರಿಂದ ಮುಂದಿನ ದಿನಗಳಲ್ಲಿ ಅವರಿಗೆ ಬೃಹತ್ತಾದ ಒಂದು ಮನೆಯನ್ನು ನಿರ್ಮಾಣ ಮಾಡುವಂಥ ಒಂದು ಯೋಗ ಕಂಡು ಬರ್ತಾ ಇದೆ. ಬೃಹತ್ತಾದ ಒಂದು ಭೂಮಿ ಲಾಭ ಆಗುವಂಥ ಸಾಧ್ಯತೆಗಳು ಅವರ ಜಾತಕಗಳಲ್ಲಿ ಕಂಡು ಬರ್ತಾ ಇದೆ. ಆದರೆ ಮುಂದಿನ ಹದಿನೆಂಟು ತಿಂಗಳು ಕೆಲವೊಂದು ಸರ್ಕಾರಿ ಸಂಬಂಧಪಟ್ಟಂಥ ವಿವಾದ ವಿವಾದಗಳಿರ್ಬೋದು, ಹಾಗೆ ಭೂಮಿ ಸಂಬಂಧಪಟ್ಟಂಥ ವಿವಾದಗಳಿರ್ಬೋದು, ಸ್ವಲ್ಪ ತೊಂದರೆಗಳಾಗುವಂಥ ಲಕ್ಷಣಗಳು ಹೆಚ್ಚಾಗಿ ಕಾಣ್ತಾ ಇದೆ. ಸಾಧ್ಯವಾದಷ್ಟು ಅವರು ಅವರ ಆಪ್ತ ವರ್ಗದಲ್ಲೇ ಆದಷ್ಟು ಎಚ್ಚರಿಕೆಯನ್ನು ವಹಿಸ್ಕೊಂಡ್ರೆ ಖಂಡಿತವಾಗಿ ಅವರ ಜೀವನ ಖಂಡಿತವಾಗಿ ಸುಖಮವಾಗಿ ಸುಖಮಯವಾಗಿರುತ್ತೆ ವೀಕ್ಷಕರೇ. ಅದರಿಂದ ಇವರಿಬ್ಬರ ಒಂದು ಜಾತಕವನ್ನು ನೋಡಿದಾಗ ಖಂಡಿತವಾಗಿ ಇವರಿಗೆ ವಿವಾಹ ವಿಚ್ಛೇದನ ಆಗದೆ ಇರುವಂಥದ್ದು ತುಂಬ ಉತ್ತಮ ವೀಕ್ಷಕರೇ. ಯಾಕಂತ ಹೇಳಿದ್ರೆ ಒಂದು ವೇಳೆ ಆ ರೀತಿ ಆದರೆ Darshan ಅವರಿಗೆ ಸಾಕಷ್ಟು ಸ್ವಲ್ಪ ತೊಂದರೆಗಳಾಗುವಂಥ ಲಕ್ಷಣಗಳು ಕಂಡು ಬರ್ತಾ ಇದೆ. ಅದರಿಂದ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಿ ಈ ಒಂದು ಸಂಸಾರಕ್ಕೆ ಇವರು ವಿವಾಹ ಆದಂಥ ಸ್ಥಳ ಮಂಜುನಾಥ ಸ್ವಾಮಿಯ ಶ್ರೀ ಧರ್ಮಸ್ಥಳ ಕ್ಷೇತ್ರದಲ್ಲಿ ವಿವಾಹ ಆಗಿರುತ್ತೆ ವೀಕ್ಷಕರೇ. ಯಾಕಂತ ಹೇಳಿದ್ರೆ ಅವರ ಒಂದು ವಿವಾಹ ಪತ್ರಿಕೆ ಧರ್ಮಸ್ಥಳದಲ್ಲಿ ಆದಂಥದ್ದು ನಮಗೆ ಕಂಡು ಬರ್ತಾ ಇದೆ ವೀಕ್ಷಕರೇ. ಆದ್ದರಿಂದ ಇವರು ಶಿವನ ಪೂಜೆಯನ್ನು ಮಾಡಿಕೊಂಡು ಮುನೀಶ್ವರ ಸ್ವಾಮಿಯ ಪೂಜೆಯನ್ನು ಮಾಡ್ತಾ ಬಂದರೆ ಖಂಡಿತ ಇವರು ಯಶಸ್ಸನ್ನು ಕಲ್ ಗಳಿಸ್ಬೋದು.